ಹಾಯ್ ಹಲೋ ನಮಸ್ಕಾರ ರೀ ಎಲ್ರಿಗೂ. ಎಲ್ಲರೂ ಹೆಂಗೆ ಅದೀರಿ? ಎಲ್ಲರೂ ಚಲೋ ಅದೀರಿ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡೋಣ್ರಿ. ಎಲ್ರಿಗೂ ಆಯುಧ ಪೂಜೆ ಹಾಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನವರಾತ್ರಿಯ ಹತ್ತನೇ ದಿನ, ದಿನಾಂಕ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಆಯುಧ ಪೂಜೆ. ನಮ್ಮ ಆಯುಧ ಪೂಜೆ ಬಾಗಿಲಿಗೆ ತೋರಣ ಕಟ್ಟೋದ್ರಿಂದ ಶುರುವಾಯ್ತು ನೋಡ್ರಿ. ನೀವೇನಾರ ಹೂ ತಂದಿದ್ರೆ ಅಂದ್ರೆ ಒಂದು ಚೆಂಡು ಹೂ ಒಂದು ತೋರಣ ಹಾಕಿ ಕಟ್ಟಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇವತ್ತು ನಮ್ಮ ಮೊದಲನೇ ಪೂಜೆ ಕ್ಯಾಮ್ರಾಗಳ. ನಾನು ನನ್ನ ಹಸ್ಬೆಂಡ್ ಗಿಂಬಲ್ ಕ್ಯಾಮ್ರಾ ಲೆನ್ಸ್ ಎಲ್ಲಾನು ಒಂದು ಶಾಲ್ ಹಾಸಿ ಅದ್ರ ಮೇಲೆ ಜೋಡಿಸ್ಕೊಂಡು ಪೂಜೆ ಮಾಡ್ಬೇಕಂತ ಕುಳಿತುಕೊಂಡ್ವಿ.
ಪೂಜೆ.
ಎಲ್ಲಾನು ನೀಟಾಗಿ ಜೋಡಿಸ್ಕೊಂಡು ಮತ್ತೆ ಅದ್ರ ಮೇಲೆ ಒಂದೊಂದ್ರ ಮೇಲೆ ಒಂದೊಂದು ಹೂವು ಇಟ್ಟು ಮತ್ತೆ ಸ್ವೀಟ್ ಇಟ್ಟು ಹಣ್ಣಿಟ್ಟು ನಮ್ಮ ಕೈಲಿ ಹೇಗಾಗುತ್ತೆ ಹಾಗೆ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಿದ್ವಿ. ಹಚ್ಚಿ ಅಗರಬತ್ತಿ ಹಚ್ಚಿ ನೈವೇದ್ಯ ಇಟ್ಟು ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲನೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ನಮಸ್ಕಾರ ಮಾಡಿದ್ವಿ. ನಾವಿಲ್ಲಿ ತುಂಬಿದ ಕಳಸಿ ಇಟ್ಟು ಅದಕ್ಕೆ ಸೀರೆ ಉಡ್ಸಿ ಕಳಸ ಮತ್ತು ಹಣ್ಣಿಟ್ಟು ಮತ್ತು ತೆಂಗಿನಕಾಯಿ ಇಟ್ಟು ಎಲ್ಲನೂ ಲಕ್ಷ್ಮೀ ಪೂಜೆ ಸಿದ್ಧತೆ ಮಾಡ್ಕೋತಾ ಇದ್ದೀವಿ ನೋಡ್ರಿ. ಮತ್ತು ಸಿಂಪಲಾಗಿ.
ಪೂಜೆ ನಡೀತಾ ಇದೆ. ಎಲ್ಲರೂ ಬೆಳಗ್ಗೆನೆ ಬೇಗ ಎದ್ದು ವಾಹನಗಳೆಲ್ಲ ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ಕಬ್ಬು ಮತ್ತೆ ಬಾಳೆದಿಂಡು, ಹೂವಿನ ಹಾರ ಎಲ್ಲ ಹಾಕಿ ಅಲಂಕಾರ ಮಾಡಿ ಕುಂಕುಮ ವಿಭೂತಿ ಹಚ್ಚಿ ಪೂಜೆ ಮಾಡ್ಲಿಕತ್ತಾರ ನೋಡ್ರಿ.
ವಾಹನ.
ಈಗ ಅಗರಬತ್ತಿ ಹಚ್ಚಿ ಎಲ್ಲಾ ವಾಹನಗಳಿಗೆ ಬೆಳಗಿ ಅಲ್ಲಲ್ಲೇ ಇಡ್ತಾ ಇದಾರೆ ನೋಡ್ರಿ ಅಗರಬತ್ತಿ. ಈಗ ಮುತ್ತೈದೆಯರು ಎಲ್ಲಾ ವಾಹನಗಳಿಗೆ ತುಂಬಿದ ಆರತಿ ಮತ್ತು ಕಳಸ ಬೆಳಗ್ತಿದೀವಿ ನೋಡ್ರಿ. ಪ್ರತಿ ಸಲಾನು ನವರಾತ್ರಿ ಪೂಜೆ ಒಂಬತ್ತು ಬಂದಿರ್ತಾವ್ರಿ, ಆದ್ರೆ ಈ ಸಲ ಹನ್ನೊಂದು ಬಂದಿವ್ ನೋಡ್ರಿ. ಅದಕ್ಕೆ ಈ ಸಲ ಹತ್ತನೇ ದಿನ ಆಯುಧ ಪೂಜೆ ಮತ್ತು ಹನ್ನೊಂದನೇ ದಿನ ಹಬ್ಬ ಮಾಡಿದ್ವಿ. ಈ ವರ್ಷ ಹನ್ನೊಂದು ಪೂಜೆ ಬಂದಿವಲ್ರಿ. ಈ ಥರ ಹನ್ನೊಂದು ಪೂಜೆ ಮೂವತ್ತು ವರ್ಷಕ್ಕೊಮ್ಮೆ ಬರ್ತಾವತ್ ನೋಡ್ರಿ. ಮೂವತ್ತು ವರ್ಷಕ್ಕೊಮ್ಮೆ ಹನ್ನೊಂದು ಪೂಜೆ ಬರ್ತಾವ್ರಿ. ಪ್ರತಿ ವರ್ಷನೂ ಒಂಬತ್ತು ಪೂಜೆನೇ ಬರ್ತಾವ್ರಿ. ಅಂದ್ರೆ ನವರಾತ್ರಿಯ ಒಂಬತ್ತು ದಿನಗಳು ಇರ್ತಾವ್ರಿ. ಆದ್ರೆ ಈ ಸರಿ ಹನ್ನೊಂದು ದಿನಗಳು ಬಂದಾವ ನೋಡ್ರಿ. ಮತ್ತಿಲ್ಲಿ ಫಳಾರ್ನು ದೇವ್ರಿಗೆ ಹಾಕ್ತಾ ಇದಾರೆ ನೋಡ್ರಿ. ಮತ್ತ ಎಲ್ಲ ಮತ್ತೀಗ ತೆಂಗಿನಕಾಯಿ ಮ್ಯಾಲ ಕರ್ಪೂರ ಇಟ್ಟು ಕರ್ಪೂರ ಬೆಳಗೋ ಕಾರ್ಯಕ್ರಮ ನಡ್ದದ ನೋಡ್ರಿ.
ಈಗ ಕುಂಬಳಕಾಯಿ ಮೇಲೆ ಕರ್ಪೂರ ಇಟ್ಟು ಬೆಳಗಿ ಕುಂಬಳಕಾಯಿ ವಾಹನಗಳಿಗೆ ಒಡೆಯೋ ಕಾರ್ಯಕ್ರಮ. ಈಗ ಕರ್ಪೂರ ಎಲ್ಲ ಬೆಳಗಿ ಗಾ ವಾಹನಗಳಿಗೆ ಕುಂಬಳಕಾಯಿ ಒಡೆಯೋ ಕಾರ್ಯಕ್ರಮ. ಎಲ್ಲರಿಗೂ ಫಳಾರ ಕೊಟ್ಟೆವು ನೋಡ್ರಿ. ಇಲ್ಲಿ ಸಜ್ಜಕ ಹೋಳ್ಗೆ ಮಾಡಿವ್ ನೋಡ್ರಿ ನೈವೇದ್ಯಕ್ಕಂತ. ಅವು ಹ್ಯಾಂಗೆ ಮಾಡಿದ್ವಿ ಅಂತ ಹೇಳ್ತೀನಿ ಬರ್ರಿ. ಈ ಥರ ಮೆತ್ತಗೆ ಸಜ್ಜಕ್ಕೆ ಮಾಡಿ ಹಿಂಗೆ ಗುಂಡಕ್ಕೆ ಉಂಡಿಗತ್ಲೆ ಮಾಡ್ಕೊಂಡು ಸ್ವಲ್ಪ ಗೋಧಿ ಹಿಟ್ಟು ನಾದ್ಕೊಂಡಿದ್ವಿ ನೋಡ್ರಿ. ಆ ಗೋಧಿ ಹಿಟ್ಟೊಳಗೆ ಹಿಂಗೆ ತುಂಬ್ಕೊಂಡು ರೌಂಡ್ ಮಾಡಿ ಒಂದು ಹೋಳ್ಗೆ ತಗಡ ತಗೊಂಡು ಅದಕ್ಕೆ ಚಂದಾಗಿ ಎಣ್ಣೆ ಸವರಿ ಅದು ಮ್ಯಾಲೆ ಇಟ್ಟು ಲಟಾಸ್ಬೇಕು ನೋಡ್ರಿ.
ಹಿಂಗೆ ಎಣ್ಣೆ ಹಚ್ಚಿ ರೌಂಡಾಗೆ ತೀಡ್ಬೇಕು ನೋಡ್ರಿ. ಹಿಂಗೆ ಎರಡು ಕಡೆ ಕೆಂಪಗಾಗಂಗೆ ಬೈಸ್ಕೋಬೇಕು ನೋಡ್ರಿ. ಹಿಂಗೆ ಬೈಸ್ಕೊಂಡ್ವಿ ಅಂದ್ರೆ ಆಗೇ ಬಿಡ್ತಾವೆ ನೋಡ್ರಿ ಸಜ್ಜಕ್ಕ ಹೋಳ್ಗೆ. ಈಗ ಮನ್ಯಾಗಿನ ಸಾಮಾನಿಗಳಿಗೆ ಪೂಜೆ ಮಾಡ್ಲಾಕತ್ತೀವಿ ನೋಡ್ರಿ. ನಮ್ಮ ಮಾವರು ಒಕ್ಕಲ್ತನ ಮಾಡ್ತಿರೋದ್ರಿಂದ ಒಕ್ಕಲ್ತನ ಸಾಮಾನುಗಳು ಏನೇನು ಇರ್ತಾವಲ್ರಿ, ಕೊಡ್ಲಿ, ಹಾರಿ ಮತ್ತು ಚಾನ, ಹತೋಡಿ, ಈ ಥರ ಏನೇನು ಸಾಮಾನುಗಳು ಇರ್ತಾವೆ ನೋಡ್ರಿ, ಅವನ್ನೆಲ್ಲ ತೊಳೆದು ಜೋಡಿಸ್ಕೊಂಡು ವಿಭೂತಿ ಕುಂಕುಮ ಹಚ್ಚಿ ಪೂಜೆ ಮಾಡಾಕತ್ತೀವಿ ನೋಡ್ರಿ. ಹಿಂಗೆ ಎಲ್ಲದ್ರ ಮೇಲೆ ಹೂವು ಇಟ್ಟು ಅಗರಬತ್ತಿ ಹಚ್ಚಿ ಬೆಳಗಿ ಮತ್ತು ನೈವೇದ್ಯ ಇಟ್ಟು ತೆಂಗಿನಕಾಯಿ ಒಡ್ದೇವು ನೋಡ್ರಿ. ಇದು ನಮ್ಮ ಫಸ್ಟ್ ವಿಡಿಯೋ ಆಗಿರ್ತದೆ ನೋಡ್ರಿ. ಎಲ್ಲರಿಗೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಮಗೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಈಗ ಮನೆಗೆ ಬಂದು ಎಲ್ಲರಿಗೂ ಬನ್ನಿ ಕೊಟ್ವಿ ನೋಡ್ರಿ. ಬನ್ನಿ ಕೊಟ್ಟು ನಾವು ನೀವು ಬಂಗಾರದಂಗೆ ಇರಮ್ ಅಂತ ಹೇಳಿ ನಾವೀಗ ಮತ್ತು ಊರಿಗೆ ವಾಪಸ್ ಹೊಂಟೇವು ನೋಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank.